ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತಿನ ದಿನ ವಿಶೇಷವಾಗಿ ಮಾರ್ಗಶಿರ ಮಾಸದಲ್ಲಿ ಮಾಡ್ಕೊಳ್ಬಹುದಾದಂಥ ಮಾರ್ಗಶಿರ ಲಕ್ಷ್ಮಿಯ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ಈ ಮಾರ್ಗಶಿರ ಮಹಾಲಕ್ಷ್ಮಿಯ ಪೂಜೆನ ನಾವು ಮಾರ್ಗಶಿರ ಮಾಸದ ಗುರುವಾರದ ದಿನಗಳಲ್ಲಿ ನಾವು ಈ ಪೂಜೆನ ನಾವು ಮಾಡ್ಕೊಳ್ಬೋದು. ಅದರಲ್ಲೂ ವಿಶೇಷವಾಗಿ ಈ ಮಾರ್ಗಶಿರ ಮಾಸದ ಗುರುವಾರದ ಮಹಾಲಕ್ಷ್ಮಿಯ ಪೂಜೆನ ನಾವು ಮಾಡುವಾಗ ಎಷ್ಟು ಗುರುವಾರಗಳನ್ನು ನಾವು ಮಾಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಬಂದು ನಾವು ನಾಲ್ಕು ಗುರುವಾರಗಳು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕಿಂದ ಶುರುವಾಗಿರುವಂತಹ ಈ ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ನಾಲ್ಕು ಗುರುವಾರಗಳು ಮಾರ್ಗಶಿರ ಮಹಾಲಕ್ಷ್ಮಿನ ನಾವು ಪೂಜೆನ ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಇಪ್ಪತ್ತೇಳನೇ ತಾರೀಕು ಇದೇ ಗುರುವಾರದಿಂದ ಮೊದಲ ಗುರುವಾರ ಆಗಿರುತ್ತೆ. ಇನ್ನು ಎರಡನೇ ಗುರುವಾರ ಬಂದು ನಾಲ್ಕನೇ ತಾರೀಕು ಆಗಿರುತ್ತೆ. ಇನ್ನು ಮೂರನೇ ಗುರುವಾರ ಬಂದು ಹನ್ನೊಂದನೇ ತಾರೀಕಾಗಿರುತ್ತೆ. ಇನ್ನು ನಾಲ್ಕನೇ ಗುರುವಾರ ಬಂದು ಹದಿನೆಂಟನೇ ತಾರೀಕು ಆಗಿರುತ್ತೆ. ಈ ದಿನಾಂಕಗಳಲ್ಲಿ ನಾವು ವಿಶೇಷವಾಗಿ ಮಾರ್ಗಶಿರ ಮಾಸದ ಗುರುವಾರದ ದಿನಗಳಲ್ಲಿ ಮಾರ್ಗಶಿರ ಲಕ್ಷ್ಮೀ ಪೂಜೆನ ನಾವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಅತಿ ಸರಳವಾಗಿ ನೀವು ಮಾಡ್ಕೊಳ್ಳೋ ಅಂಥವ್ರು ನಾಲ್ಕು ಗುರುವಾರಗಳಾದರೂ ಮಾಡ್ಕೊಬೋದು, ಇಲ್ಲ ಅಂದರೆ ಒಂದು ಗುರುವಾರನಾದ್ರೂ ನೀವು ಮಾಡ್ಕೊಳ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಲಕ್ಷ್ಮಿಯ ಅನುಗ್ರಹ ಬೇಕು ಅಂತ ಬಯಸೋ ಅಂಥವ್ರು ವಿಶೇಷವಾಗಿ ಬ್ರಹ್ಮ ಮುಹೂರ್ತದಲ್ಲಿ ಅಥವಾ ಗೋಧೂಳಿ ಸಮಯದಲ್ಲಿ ನೀವು ವಿಶೇಷವಾಗಿ ಮಾರ್ಗಶಿರ ಮಹಾಲಕ್ಷ್ಮಿಯ ಪೂಜೆನ ನೀವು ಮಾಡ್ಕೊಬೋದು. ಅಕಸ್ಮಾತು ನೀವು ವ್ರತಗಳನ್ನು ಮಾಡಲೇಬೇಕು ಅಂತ ಬಯಸೋವಂಥವ್ರು ಆ ಗ್ರಂಥಿಗೆ ಅಂಗಡಿಗಳಲ್ಲಿ ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿಯ ಪೂಜಾ ವಿಧಾನದ ಪುಸ್ತಕ ಕೂಡ ಸಿಗುತ್ತೆ. ಅದನ್ನು ನೀವು ತಗೊಂಬಂದು ಅದನ್ನು ಓದಿ ಆ ಶಾಸ್ತ್ರ ಸಂಪ್ರದಾಯಗಳ ಪ್ರಕಾರ ಪೂಜಾ ವಿಧಾನನ ಕೊಟ್ಟಿರ್ತಾರೆ. ಅದರ ಪ್ರಕಾರ ನೀವು ಉಪವಾಸ ಇದ್ದು ನಾಲ್ಕು ಗುರುವಾರಗಳು ನೀವು ಮಾಡ್ತೀನಿ ಅನ್ನೋರು ಕಥೆನ ಓದೋವಂಥದ್ದು, ಅಂದರೆ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಲಕ್ಷ್ಮಿಯ ಪೂಜೆನ ಮಾಡಿ ಆ ಕಥೆನ ಪಾರಾಯಣ ಮಾಡಿ ವಿಶೇಷವಾಗಿ ಉಪವಾಸ ಇದ್ದು ಆಚರಣೆ ಮಾಡುವಂಥವ್ರು ಅದನ್ನು ಆಚರಣೆ ಮಾಡ್ತಾರೆ. ಅದನ್ನು ನೀವು ಮಾಡೋವಂಥವ್ರು ಖಂಡಿತವಾಗ್ಲೂ ಮಾಡ್ಬೋದು. ಇಲ್ಲ ನಾವು ಸರಳವಾಗಿ ಮನೆಯಲ್ಲಿ ಗುರುವಾರದ ಪೂಜೆಗಳಲ್ಲಿ ಲಕ್ಷ್ಮಿ ಅನುಗ್ರಹಕ್ಕೆ ಮಾಡ್ಕೊತೀನಿ ಅನ್ನೋರು ನೀವು ಬ್ರಹ್ಮ ಮುಹೂರ್ತದಲ್ಲಿ ಅಥವಾ ಗೋಧೂಳಿ ಸಮಯದಲ್ಲಿ ನೀವು ಮಹಾಲಕ್ಷ್ಮಿ ಅನುಗ್ರಹನ ನೀವು ಪಡೆಯುವಂಥದ್ದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಯಾವ ರೀತಿ ಪೂಜೆನ ಮಾಡ್ಕೊಬೇಕು ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಮೂರುವರೆ ಅಥವಾ ನಾಲ್ಕು ಗಂಟೆಯ ಒಳಗಡೆ ಸ್ನಾನನ ನೀವು ಮುಗಿಸಿ ತದನಂತರ ನೀವು ನಿಮ್ಮ ಮನೆಯಲ್ಲಿರುವಂತಹ ಪೂಜಾ ಕೊಠಡಿಯ ಒಳಗಡೆ ನಿಮ್ಮ ಮನೆಯಲ್ಲಿರುವಂತಹ ಲಕ್ಷ್ಮೀ ವಿಗ್ರಹ ಇರ್ಬೋದು ಅಥವಾ ಲಕ್ಷ್ಮಿಯ ಫೋಟೋಗೆ ನೀವು ಅಲಂಕಾರಗಳನ್ನು ಮಾಡುವಂಥದ್ದು, ಅಂದರೆ ಫೋಟೋಗಳನ್ನು ನೀಟಾಗಿ ಒರೆಸಿ ಅದಕ್ಕೆ ಗಂಧ ಅರಿಶಿಣ ಕುಂಕುಮಗಳನ್ನು ನೀವು ಅಲಂಕಾರ ಮಾಡಿ ಹೂಗಳನ್ನು ಹಾಕಿ ತದನಂತರ ಒಂದು ಪೀಠನ ನೀವು ಅಂದರೆ ಒಂದು ಮಣೆನ ನೀವು ತಗೊಂಡು ಆ ಮಣೆಯ ಮೇಲೆ ನೀವು ಕೆಂಪು ಬಟ್ಟೆನ ನೀವು ಹಾಸಿ ತದನಂತರ ನಿಮ್ಮ ಮನೆಯಲ್ಲಿರುವಂತಹ ನೀವು ಹೊಸ ಸೇರು ಅಂತ ಹೇಳ್ತಾರೆ. ಅಂದರೆ ಮನೆಗಳಲ್ಲಿ ನೀವು ರೇ ಅಂದರೆ ಧಾನ್ಯಗಳನ್ನು ಅಳೆಯೋ ಅಂಥದ್ದು ಸೇರುಗಳು ಇರ್ತಾ ಇತ್ತು. ಅಂಥ ಸೇರು ಏನಾದರೂ ನಿಮ್ಮ ಮನೆಯಲ್ಲಿ ಇದ್ದರೆ ಅಂಥ ಸೇರನ್ನು ತಂದು ಅದರ ಒಳಗಡೆ ನೀವು ಲಕ್ಷ್ಮಿ ಇಷ್ಟಪಡುವಂತಹ ವಸ್ತುಗಳು ಯಾವುದೇ ಇರ್ಬೋದು, ಕವಡೆ ಇರ್ಬೋದು, ಗೋಮತಿ ಚಕ್ರ ಇರ್ಬೋದು, ಕಮಲದ ಬೀಜಗಳಿರ್ಬೋದು, ಅಂಥದ್ದನ್ನು ಗುಲಗಂಜಿ ಇರ್ಬೋದು, ಅರಿಶಿಣದ ಗೋಟುಗಳಿರ್ಬೋದು, ಬಟ್ಟಲ ಅಡಿಕೆ ಇರ್ಬೋದು, ಇಂಥ ವಸ್ತುಗಳನ್ನೆಲ್ಲ ಅದರ ಒಳಗಡೆ ಹಾಕಿ ಅಂದರೆ ಆ ಸೇರು ಇರುತ್ತಲ್ಲ, ಆ ಸೇರು ಬಟ್ ಒಂದು ಮಣೆನ ಹಾಸ್ಕೊಂಡು ಅದರ ಮೇಲೆ ಕೆಂಪು ಬಟ್ಟೆನ ಹಾಸಿ ಅದರ ಮೇಲೆ ನೀವು ಸೇರನ್ನು ಇಟ್ಟು ಆ ಸೇರಿಗೆ ನೀವು ಅರಿಶಿಣ ಕುಂಕುಮನ ಇಟ್ಟು ಬಟ್ಟಲ ಅಡಿಕೆನ ಇಟ್ಟು ಗೋಟು ಅರಿಶಿಣಗಳನ್ನು ಇಟ್ಟು ಅದು ಐದಾಗಿರ್ಬೋದು ಅಥವಾ ನಿಮಗೆ ಎಷ್ಟು ತೋಚುತ್ತೋ ಅಷ್ಟು ಅರಿಶಿಣದ ಗೋಟುಗಳನ್ನು ಇಟ್ಟು ಬಟ್ಲ ಅಡಿಕೆನ ಇಟ್ಟು ಗೋಮತಿ ಚಕ್ರಗಳನ್ನು ಇಟ್ಟು ಕಮಲದ ಬೀಜಗಳನ್ನು ಇಟ್ಟು ಚಿಕ್ಕ ಚಿಕ್ಕ ಶಂಖಗಳು ಬರುತ್ತೆ ಅದನ್ನು ಇಟ್ಟು ಅದರ ಜೊತೆಗೆ ಹಳದಿ ಕವಡೆಗಳು ಬರುತ್ತೆ, ಆ ಹಳದಿ ಕವಡೆಗಳನ್ನು ಇಟ್ಟು ಅದರ ಜೊತೆಗೆ ಗುಲಗಂಜಿ ಬರುತ್ತೆ, ಗುಲಗಂಜಿಗಳನ್ನು ಇಟ್ಟು ಅದರ ಜೊತೆಗೆ ನೀವು ನಿಮ್ಮ ಮನೆಯಲ್ಲಿರುವಂತಹ ನಾಣ್ಯಗಳು ಅಂದರೆ ಬೆಳ್ಳಿಯ ನಾಣ್ಯ ಇರ್ಬೋದು, ಚಿನ್ನದ ನಾಣ್ಯ ಇರ್ಬೋದು, ಅಥವಾ ತಾಮ್ರ ಅಥವಾ ಹಿತ್ತಾಳೆಯ ನಾಣ್ಯಗಳಿದ್ದರೆ ಆ ನಾಣ್ಯಗಳನ್ನು ಅದರ ಒಳಗಡೆ ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಕಿಯನ್ನು ಇಟ್ಟು ಅದರ ಮೇಲೆ ಹೂವನ್ನು ಇಟ್ಟು ನೀವು ವಿಶೇಷವಾಗಿ ಈ ದೇವಿನ ನೀವು ಅಂದರೆ ಲಕ್ಷ್ಮೀ ದೇವಿನ ನೀವು ಆಹ್ವಾನ ಮಾಡಿ ಅದಕ್ಕೆ ವಿಶೇಷವಾಗಿ ಗೆಜ್ಜೆ ವಸ್ತ್ರಗಳನ್ನು ಕಟ್ಟಿ ಅಥವಾ ಅರಿಶಿಣದ ದಾರದಿಂದ ಒಂದು ಕಂಕಣ ಥರ ಅಂದರೆ ಅದಕ್ಕೆ ಒಂದು ಅರಿಶಿಣದ ಗೋಟನ್ನು ಕಟ್ಟಿ ಅದನ್ನು ನೀವು ದಾರದ ರೂಪದಲ್ಲಿ ಕಂಕಣ ರೂಪದಲ್ಲಿ ಮಾಡಿ ಅದನ್ನು ನೀವು ಸೇರಿಗೆ ಕಟ್ಟಿ ವಿಶೇಷವಾಗಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ನೀವು ಪೂಜೆನ ಮಾಡೋದ್ರಿಂದ ಎರಡು ತುಪ್ಪದ ದೀಪಗಳನ್ನು ಇಟ್ಟು ಅದರಲ್ಲೂ ವಿಶೇಷವಾಗಿ ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿಗೆ ಬಿಳಿಯ ನೈವೇದ್ಯಗಳು ಅಂದರೆ ಬಿಳಿಯ ಬಣ್ಣದಿಂದ ಕೂಡಿರುವಂಥ ನೈವೇದ್ಯಗಳನ್ನು ನೀವು ಸಮರ್ಪಣೆ ಮಾಡುವಂಥದ್ದು. ಅಂದರೆ ಹಾಲನ್ನು ಇಡ್ಬೋದು, ಪಾಯಸನ ಇಡ್ಬೋದು, ಅಥವಾ ನಿಮಗೆ ತೋಚಿದಂತಹ ಬಿಳಿ ಬಣ್ಣ ವರ್ಣದಲ್ಲಿರೋ ಅಂಥದ್ದು ಮೊಸರನ್ನ ನೀವು ಇಡ್ಬೋದು. ಈ ರೀತಿ ನೀವು ನೈವೇದ್ಯಗಳನ್ನು, ಹಾಲಿನ ಪಾಯಸಗಳನ್ನು ನೀವು ನೈವೇದ್ಯವಾಗಿ ಇಡೋ ಅಂಥದ್ದನ್ನು ಮಾಡಿ, ಹಾಲು ಹಣ್ಣುಗಳನ್ನು ನೈವೇದ್ಯವಾಗಿ ಇಟ್ಟು ನೀವು ನಿಮ್ಮ ನಕ್ಷತ್ರ ಗೋತ್ರಗಳನ್ನು ಹೇಳ್ಕೊಂಡು ವಿಶೇಷವಾಗಿ ಲಕ್ಷ್ಮಿಯ ಅಷ್ಟೋತ್ತರಗಳನ್ನು ನೀವು ಪಠಿಸುವಂಥದ್ದನ್ನು ಮಾಡಿ ವಿಶೇಷವಾಗಿ ನೀವು ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿಯ ದಿನಗಳಲ್ಲಿ ಈ ರೀತಿ ನೀವು ಸರಳವಾಗಿ ಪೂಜೆನ ನೀವು ಮಾಡ್ಕೊಬೋದು. ಅಕಸ್ಮಾತು ನಿಮ್ಮ ಮನೆಗಳಲ್ಲಿ ಸೇರು ಇಲ್ಲ ಅಂತಂದರೆ ಒಂದು ತಾಮ್ರದ ಚೊಂಬು ಅಥವಾ ಬಿಂದಿಗೆಯಲ್ಲಿ, ಅಂದರೆ ಪುಟ್ಟದಾದ ತಾಮ್ರದ ಚೊಂಬುಗಳಿರುತ್ತಲ್ಲ, ಆ ತಾಮ್ರದ ಚೊಂಬಿನ ಒಳಗಡೆನೆ ನೀವು ನಾನು ಹೇಳಿದಂಥ ವಸ್ತುಗಳನ್ನೆಲ್ಲ ಹಾಕಿ ಅದಕ್ಕೆ ನೀವು ಅಕ್ಕಿನ ತುಂಬಿ ಅದರ ಮೇಲೆ ವಿಶೇಷವಾಗಿ ಹೂವನ್ನ ಇಟ್ಟು ಅರಿಶಿಣ ಕುಂಕುಮಗಳನ್ನು ಇಟ್ಟು ಅಲ್ಲಿ ನೀವು ಲಕ್ಷ್ಮಿನ ಆಹ್ವಾನ ಮಾಡಿಕೊಂಡು ನೀವು ಪೂಜೆ ಮಾಡೋ ಅಂಥದ್ದನ್ನು ಅತಿ ಸರಳವಾಗಿ ಇದನ್ನು ನೀವು ಮಾಡ್ಕೊಬೋದು. ಇದನ್ನು ನೀವು ಬ್ರಹ್ಮ ಮುಹೂರ್ತದಲ್ಲಾದರೂ ಮಾಡ್ಕೊಬೋದು, ಇಲ್ಲ ಗೋಧೂಳಿ ಸಮಯದಲ್ಲೂ ನೀವು ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ಸಂಜೆ ಐದೂವರೆಯಿಂದ ಆರೂವರೆ ಸಮಯದಲ್ಲಿ ನೀವು ಈ ಪೂಜೆನ ಮಾಡ್ಕೊಬೋದು. ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವ ನೀವು ನಾಲ್ಕೂವರೆಯಿಂದ ಆರೂವರೆ ಒಳಗಡೆ ನೀವು ಬ್ರಹ್ಮ ಮುಹೂರ್ತದಲ್ಲೂ ನೀವು ಈ ಪೂಜೆನ ನೀವು ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ನೀವು ನಾಲ್ಕು ಗುರುವಾರಗಳು ಮಾತ್ರ ಮಾಡಬೇಕಾಗುತ್ತೆ. ನೀವು ಕಳಸನ ನೀವು ಗುರುವಾರದ ದಿನ ನೀವು ಪ್ರತಿಷ್ಠಾಪನೆ ಮಾಡಿದ್ರೆ ಶನಿವಾರ ಅದನ್ನು ವಿಸರ್ಜನೆ ಮಾಡಬೇಕಾಗುತ್ತೆ. ಶುಕ್ರವಾರ ಯಾವುದೇ ಕಾರಣಕ್ಕೂ ನೀವು ಕಳಸನ ಕದಿಲಿಸೋವಂಥದ್ದನ್ನು ನೀವು ಮಾಡಬಾರ್ದು. ಗುರುವಾರನೂ ಪೂಜೆ ಮಾಡಬೇಕು, ಶುಕ್ರವಾರನೂ ಪೂಜೆ ಮಾಡಬೇಕು, ಶನಿವಾರ ಪೂಜೆ ಮಾಡಿದ ನಂತರ ನೀವು ಅದನ್ನು ಕದಲಿಸೋವಂಥದ್ದನ್ನು ನೀವು ಮಾಡಬೇಕು. ಈ ರೀತಿ ನೀವು ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿ ಪೂಜೆನ ನೀವು ಉಪವಾಸ ಮಾಡೋ ಅಂಥವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು ಹಾಲು ಹಣ್ಣನ್ನು ತಗೊಂಡು ಮಾಡೋ ಅಂಥವ್ರು ಖಂಡಿತವಾಗ್ಲೂ ಮಾಡ್ತಾರೆ. ಅಕಸ್ಮಾತು ನಮಗೆ ಉಪವಾಸ ಇರೋಕ್ಕಾಗಲ್ಲ ಅನ್ನೋರು ನೀವು ಸರಳವಾಗಿ ನಾನು ಹೇಳ್ಕೊಟ್ಟಂತಹ ಪೂಜಾ ವಿಧಾನನ ಖಂಡಿತವಾಗ್ಲೂ ಮಾಡ್ಕೊಬೋದು. ನಿಮಗೆ ಇಲ್ಲ ಶಾಸ್ತ್ರಬದ್ಧವಾಗಿ ಮಾಡ್ತೀನಿ ಅನ್ನೋರು ಮಾರ್ಗಶಿರ ಮಾಸದ ಪುಸ್ತಕಗಳು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನು ನೀವು ತಂದು ಶಾಸ್ತ್ರೋಕ್ತವಾಗಿ ಖಂಡಿತವಾಗ್ಲೂ ನೀವು ಮಾಡ್ಕೊಬೋದು. ಆದರೆ ಮನೆಗಳಲ್ಲಿ ಇವಾಗ ಬಿಡುವು ಸಮಯ ಇಲ್ಲದೇ ಇರೋಂಥ ಕಾರಣ ನೀವು ಸರಳವಾಗಿ ಮಾಡ್ಕೊಳ್ಬಹುದಾಗಿರೋಂಥದ್ದು ವಿಧಾನನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.